ಬಂಧುಗಳೇ, ಹಂಚಿನ ಸೌಂಡ್ ನೋಡಿದ್ರಿ, ಹಂಚಿನ ಕೆಂಪು ಕಾದಿದೆ. ಈಗಾಗಲೇ ನಿಮ್ಗೆ ಗೊತ್ತಾಗಿದೆ ನಾನು ಅದು ಒಂದು ಒಳ್ಳೆ ದೋಸೆ ಹೋಟೆಲ್ನ ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೀನಿ ಅಂತ. ಹೌದು ಬಂಧುಗಳೇ, ನಾನು ನಿಮಗೆ ಒಂದು ಒಳ್ಳೆ ದೋಸೆ ಹೋಟೆಲ್ನ ಪರಿಚಯ ಮಾಡ್ಕೊಡ್ತಿದ್ದೀನಿ. ಇಲ್ಲಿ ಬರೀ ದೋಸೆ ಒಂದಲ್ಲ, ನಿಮಗೆ ಇಡ್ಲಿ ಕೂಡ ಸಿಗುತ್ತೆ, ಪಲಾವ್ ಸಿಗುತ್ತೆ, ಉಪ್ಪಿಟ್ಟು ಸಿಗುತ್ತೆ, ಎಲ್ಲ ರೀತಿಯ ತಿಂಡಿಗಳು ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಜೋಡಿ ಮಸಾಲೆ ಫೇಮಸ್ಸು. ಒಂದು ಮಸಾಲೆ ತಿಂತೀರಾ ನೀವು ಯಾವುದೇ ಹೋಟ್ಲಿಗೆ ಹೋದ್ರೆ ಒಂದು ಮಸಾಲೆ ಕೊಡ್ತಾರೆ, ಬಟ್ ಇಲ್ಲಿ ಜೋಡಿ ಮಸಾಲೆ ಅಂತ ಕೊಡ್ತಾರೆ, ಎರಡು ಮಸಾಲೆ ದೋಸೆ ಕೊಡ್ತಾರೆ. ಅದು ಬೆಣ್ಣೆ ಹಚ್ಚಿರುವಂತ ಜೋಡಿ ಮಸಾಲೆ. ಅದ್ರ ಜೊತೆಗೆ ನಿಮಗೆ ಬೆಣ್ಣೆ ಮಸಾಲೆ ಅಂತ ಸಿಗುತ್ತೆ, ಚಟ್ನಿ ಮಸಾಲೆ ದೋಸೆ ಸಿಗುತ್ತೆ, ಮಸಾಲೆ ಇಡ್ಲಿ ಸಿಗುತ್ತೆ. ಮಸಾಲೆ ಇಡ್ಲಿಗೆ ಗಟ್ಟಿ ಚಟ್ನಿ ಹಾಕೊಂಡು ತಿಂತಾ ಇದ್ರೆ ಹಾ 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 ಎಲ್ಲರೂ ಅಷ್ಟೇ ಮಸಾಲೆ ಇಡ್ಲಿ. ಮತ್ತೆ ಇನ್ನೂ ಅದು ಹೇಳ್ಬೇಕಂದ್ರೆ ನಿಮಗೆ ಗರಿ ಗರಿ ಉದ್ದಿನ ವಡೆ, ಆ ಉದ್ದಿನ ವಡೆನೂ ಅಷ್ಟೇ ಗರಿ ಗರಿಯಾಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಿರ್ತಾರೆ. ಈ ಗರಿ ಗರಿ ಉದ್ದಿನ ವಡೆ ಮತ್ತು ಮಸಾಲೆ ಇಡ್ಲಿಗೆ ಗಟ್ಟಿ ಚಟ್ನಿ ಕೊಡ್ತಾರೆ, ಅದನ್ನು ಕೂಡ ತಿಂತಾರೆ. ಯಾಕಂದ್ರೆ ದೋಸೆ ಆರ್ಡರ್ ಮಾಡಿದ್ರೆ ನಿಮಗೆ ದೋಸೆ ಜೋಡಿ ಮಸಾಲೆ ಅಥವಾ ಬೆಣ್ಣೆ ಮಸಾಲೆ ಸಿಗೋದಕ್ಕೆ ನಿಮಗೆ ಕನಿಷ್ಠ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಹಿಡಿಯುತ್ತೆ. ಆಗ ಏನ್ ಮಾಡ್ತಾರೆ, ಉದ್ದಿನ ವಡೆ ಅಥವಾ ಮಸಾಲೆ ಇಡ್ಲಿ, ಉಪ್ಪಿಟ್ಟು ಅಥವಾ ಪಲಾವ್ನು ತಿಂತಾರೆ. ಇದು ತಿಂದ ನಂತರ ಜೋಡಿ ಮಸಾಲೆ ಅಥವಾ ಬೆಣ್ಣೆ ಮಸಾಲೆ ತಿಂತಾರೆ. ಇನ್ನು ಗರಿ ಗರಿ ಉದ್ದಿನ ವಡೆ ಏನಕ್ಕಪ್ಪ ಅಷ್ಟು ಫೇಮಸ್ ಇಲ್ಲಿ ಅಂತಂದ್ರೆ, ಅಷ್ಟು ಸ್ಮೂತ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮತ್ತೆ ಇದು ಕೊಡುವಂತ ಚಟ್ನಿ, ಮಸಾಲೆ ಚಟ್ನಿ, ಮಸಾಲೆ ಇರುವಂತ ಚಟ್ನಿ, ಗಟ್ಟಿ ಚಟ್ನಿ, ಅದ್ರ ಮಾತ್ರ ಸಕಲ ಇರುತ್ತೆ. ಇಲ್ಲಿ ಎಷ್ಟು ಜನ ನೋಡ್ಬೋದು, ಅವರೇ ಚಟ್ನಿ ಹಾಕೊಂತಿರ್ತಾರೆ. ಇವಾಗ ನಿಮಗೆ ಮತ್ತೆ ಚಟ್ನಿ ಬೇಕಾಯ್ತು ಅಂದ್ರೆ ಅಲ್ಲಿ ಇಟ್ಟಿರ್ತಾರೆ, ಅವರೇ ಚಟ್ನಿಗಳೆಲ್ಲ ಹಾಕೊಳ್ತಾರೆ. ಫ್ಯಾಮಿಲಿ ಸಮೇತವಾಗಿ ಬಂದಿಲ್ಲಿ ಜೋಡಿ ಮಸಾಲೆ, ಬೆಣ್ಣೆ ಮಸಾಲೆ ತಿಂತಾರೆ. ಇಷ್ಟೆಲ್ಲ ಹೇಳದ್ಮೇಲೆ ನಿಮಗೆ ಯಾವ ಹೋಟ್ಲು ಅಂತ ಹೇಳ್ದಲೇ ಇರಕ್ಕಾಗುತ್ತಾ? ಇದು ನಮ್ಮ ಬೆಂಗಳೂರಿನ
ಶೇಷಾದ್ರಿಪುರಂ ಫಸ್ಟ್ ಮೇನ್ ರೋಡ್ ಬರುತ್ತೆ, ಎಚ್ ಬಿ ಆರ್ ಅಂತ.
ಈ ವಿಡಿಯೋದ ಡೀಟೇಲ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ Kumar Mathikere ನೋಡಿ.